ಆಸ್ಟ್ರೇಲಿಯಾ ನೆಲದಲ್ಲಿ ಎಪ್ಪತ್ತೊಂದು ವರ್ಷಗಳ ಬಳಿಕ ಟೆಸ್ಟ್ ಸರಣಿ ಗೆದ್ದು ಅತಿಯಾದ ಆತ್ಮವಿಶ್ವಾಸದಲ್ಲಿ ಟೀಂ India ನಾಯಕ ವಿರಾಟ್ ಕೊಹ್ಲಿ ಆಸ್ಟ್ರೇಲಿಯಾ ವಿರುದ್ಧ ಯಾವುದೇ ತಂತ್ರ ಮಾಡದೆ ಸೋತಿದ್ದಾರೆ. ಸಿಡ್ನಿ Cricket ಕ್ರೀಡಾಂಗಣದಲ್ಲಿ ನಡೆದ ಮೊದಲ ಏಕದಿನ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ಮೂವತ್ನಾಲ್ಕು ರನ್ಗಳಿಂದ ಗೆದ್ದು ಬೀಗಿತ್ತು. ಇನ್ನು ಆಸ್ಟ್ರೇಲಿಯಾ ವೇಗಿಗಳ ಮಾರಕ ಬೌಲಿಂಗ್ ದಾಳಿಗೆ ಟೀಂ India ದ ಆರಂಭಿಕ ಸ್ತಂಭಗಳೇ ಕುಸಿದು ಬಿದ್ದಿತ್ತು. ಆಸ್ಟ್ರೇಲಿಯಾ ಬ್ಯಾಟಿಂಗ್ ವೇಳೆ ಡ್ರಿಂಕ್ಸ್ ಬ್ರೇಕ್ನಲ್ಲಿ ವಿರಾಟ್ ಕೊಹ್ಲಿ ಅತಿ ಉತ್ಸಾಹದಿಂದ ಡ್ಯಾನ್ಸ್ ಮಾಡಿದ್ರು. ಈ ವಿಡಿಯೋ ಇದೀಗ ಟ್ವಿಟಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಆಸ್ಟ್ರೇಲಿಯಾ ವಿರುದ್ಧ ನಡೆದ ಮೊದಲ ಏಕದಿನ ಪಂದ್ಯದಲ್ಲಿ ಟೀಂ India ಸೋತು ನಿರಾಸೆಯನ್ನ ಅನುಭವಿಸಿದೆ. ಆದ್ರೆ ಈ ಪಂದ್ಯ ಟೀಮ್ ಹಿಟ್ಮ್ಯಾನ್ ರೋಹಿತ್ ಶರ್ಮಾ ಪಾಲಿಗೆ ಬಹುಕಾಲ ನೆನಪಾಗಿ ಉಳಿಯಲಿದೆ. ಹೆಣ್ಣು ಮಗುವಿನ ತಂದೆಯಾಗಿ ಪ್ರಮೋಷನ್ ಪಡೆದ ಮೇಲೆ ಮೊದಲ ಪಂದ್ಯವಾಡಿದ ರೋಹಿತ್ ಭರ್ಜರಿ ಶತಕವನ್ನ ಸಿಡಿಸಿದ್ರು. ಆ ಮೂಲಕ ತಮ್ಮ ಮುದ್ದಾದ ಮಗಳಿಗೆ ಶತಕದ ಉಡುಗೊರೆಯನ್ನ ನೀಡಿದ್ರು. ಹೀಗಾಗಿ ಟೀಂ India ಈ ಪಂದ್ಯ ಸೋತ್ರು ರೋಹಿತ್ ಮಾತ್ರ ಖುಷಿಯ ಅಲೆಯಲ್ಲಿ ತೇಲಾಡ್ತಿದ್ದಾರೆ. ಇದೇ ಖುಷಿಯಲ್ಲಿ ಶಿಖರ್ ಧವನ್ ಮಗಳಿಂದ ಡ್ಯಾನ್ಸ್ ಮಾಡೋದು ಹೇಗೆ ಅಂತ ಕಲ್ತ್ಕೊಂಡಿದ್ದಾರೆ. ಹೌದು, ಬಿಸಿಸಿಐ ತನ್ನ ಟ್ವಿಟರ್ ಖಾತೆಯಲ್ಲಿ ಈ ವಿಡಿಯೋವೊಂದನ್ನ ಶೇರ್ ಮಾಡಿದೆ. ಈ ವಿಡಿಯೋದಲ್ಲಿ ಶಿಖರ್ ಧವನ್ ಮಗಳು ರೋಹಿತ್ಗೆ ಫ್ಲಾಸ್ ಡ್ಯಾನ್ಸ್ ಕಲಿಸಿಕೊಟ್ಟಿದ್ದಾರೆ. ಮೊದಲಿಗೆ ಚೆನ್ನಾಗಿ ಮೈ ಕೈ ಕುಣಿಸಿದ ರೋಹಿತ್ ನಂತರ ಧವನ್ ಮಗಳ ಸ್ಪೀಡ್ ಮ್ಯಾಚ್ ಮಾಡ್ಲಾಗದೆ ಕೈ ಚೆಲ್ಲಿದ್ರು. ಈ ವಿಡಿಯೋ ಸದ್ಯ ಸಖತ್ ವೈರಲ್ ಆಗಿದೆ. ಆಸೀಸ್ ವಿರುದ್ಧ ಐತಿಹಾಸಿಕ ಟೆಸ್ಟ್ ಸರಣಿ ಗೆಲುವಿನ ಹುಮ್ಮಸ್ನಲ್ಲಿ ಏಕದಿನ ಸರಣಿ ಆರಂಭಿಸಿದ ಭಾರತ ಮೊದಲ ಪಂದ್ಯದಲ್ಲಿಯೇ ಸೋಲನ್ನ ಅನುಭವಿಸಿತ್ತು. ಇನ್ನು ಎರಡು ಪಂದ್ಯಗಳಷ್ಟೇ ಬಾಕಿ ಇದ್ದು ಏಕದಿನ ಸರಣಿಯಲ್ಲಿ ಗೆಲುವು ದಾಖಲಿಸಬೇಕು ಅಂದ್ರೆ ಎರಡಕ್ಕೆ ಎರಡು ಪಂದ್ಯಗಳನ್ನ ಗೆಲ್ಲಲೇಬೇಕು. ಈ ನಡುವೆ ಅಡಿಲೇಡ್ನಲ್ಲಿ ನಡೆಯಲಿರುವ ಮುಂದಿನ ಪಂದ್ಯಕ್ಕಾಗಿ ತಂಡ ಪ್ರಯಾಣ ಬೆಳೆಸಿದೆ. ಈ ವೇಳೆ ಆಲ್ರೌಂಡರ್ ಕೇದರ್ ಜಾಧವ್ ಭರ್ಜರಿ ಸ್ಟೆಪ್ಸ್ ಹಾಕಿದ್ದಾರೆ. ತಂಡದ ಆಟಗಾರರ ಎದುರು, ಅದರಲ್ಲೂ ವೈಸ್ ಕ್ಯಾಪ್ಟನ್ ರೋಹಿತ್ ಮುಂದೆ ಡ್ಯಾನ್ಸ್ ಮಾಡುವ ಮೂಲಕ ತಮ್ಮ ಡ್ಯಾನ್ಸಿಂಗ್ ಸ್ಕಿಲ್ ಅನ್ನ ತೋರಿಸಿದ್ದಾರೆ. ಇದೇ ಹದಿನೈದರಂದು ಅಡಿಲೇಡ್ ಓವಲ್ನಲ್ಲಿ ಎರಡನೇ ಏಕದಿನ ಪಂದ್ಯ ನಡೆಯಲಿದ್ದು, ಆಡುವ ಹನ್ನೊಂದರ ಬಳಗದಲ್ಲಿ ಅವಕಾಶ ಪಡೆಯುವ ನಿರೀಕ್ಷೆಯಲ್ಲಿರುವ ಜಾಧವ್ ತಂಡದ ಜೊತೆ ಖುಷಿಯ ಕ್ಷಣಗಳನ್ನ ಕಳೆದಿದ್ದಾರೆ.